ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. rachana jeeva ಇಬ್ಬರು ಓಡ್ಕೊಂಡು ಒಂದೇ ಜಾಗಕ್ಕೆ ಬರ್ತಾರೆ. ಅಲ್ಲಿಗೆ ಬಂದು rachana ಜೀವನ ನೋಡ್ತಾನೆ ಅಂತ ಬರ್ತಾಳೆ. ರ- jeeva ರಚನಾನ ನೋಡ್ತಾನೆ ಅಂತಿರ್ತಾನೆ. ಜೀವನೇ ಮಾತು ಶುರು ಮಾಡ್ತಾನೆ. rachana ಅವರೇ, ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ, ನನ್ನ ನಿಮ್ಮ ಮದುವೆ ಆಗ್ತೀರಾ ಅಂತ ನೇರವಾಗಿ ಕೇಳ್ತಾನೆ. ರ- rachana ಇವ್ರೇನು ಹೇಳ್ತಾ ಇದ್ದಾರೆ ಅಂತ ಶಾಕಲ್ಲಿ ಅವನ ಅವನ ಕಡೆ ನೋಡ್ತಾನೆ ಅಂತಿರ್ತಾಳೆ. ಇಲ್ಲಿ ವಜ್ರೇಶ್ವರಿ ಬನ್ನಿ ಹೋಗೋಣ, ಅವಳನ್ನ ಫಸ್ಟ್ ಎಳ್ಕೊಂಬರೋಣ ಅಂತ ಹೇಳಿ ದೇವಸ್ಥಾನದೊಳಗಡೆ ಬರ್ತಾಳೆ. ದೇವಸ್ಥಾನದೊಳಗಡೆ ಬಂದು ಅವ್ರು ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಹೋಗ್ತಾಳೆ. ಆದರೆ ಇಲ್ಲಿ ಯಾವಾಗಲೂ ಫುಡ್ ಕ್ಯಾಂಟೀನ್ ಹತ್ರ ಬರ್ತಿದ್ದಿದ್ದ ತಾತ ಕೂಡ jeeva ಎಲ್ಲಿದ್ದಾನೆ ಅಂತ ಹುಡುಕ್ತಿರ್ತಾರೆ. ಇಬ್ರಿಗೂ ಅವ್ರು ಇಬ್ಬರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ದಲ್ಲೇ ಹುಡುಕ್ತಾನೆ ಅಂತಿರ್ತಾರೆ. ಇಲ್ಲಿ jeeva ರಚನಂಗೆ ಹೇಳ್ತಾನೆ, ನಾನು ನಿಮಗೆ ಬೇಡ ಬೇಡ ಅಂತ ಅಂದ್ಕೊಂಡೆ, ನಾನು ನಿಮಗೆ ಹತ್ರ ಆಗಿಬಿಟ್ಟೆ. ನಿಮ್ಮ ಮೇಲೆ ಪ್ರೀತಿ ಮಾಡಬಾರ್ದು ಮಾಡಬಾರ್ದು ಅಂದ್ಕೊಂಡೆ, ನಮ್ಮ ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಿದೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಒಪ್ಕೊಳ್ಳೋದಾದ್ರೆ ನಾನು ನಿಮ್ಮನ್ನ ಮದುವೆ ಆಗೋದಕ್ಕೆ ತಯಾರಿದ್ದೀನಿ. ಬರೀ ನನ್ನ ಕೃಷ್ಣಂಗೆ ಅಮ್ಮ ಆಗಲ್ಲ, ನನ್ನ ಹೆಂಡತಿಯಾಗಿ ಕೂಡ ನಾನು ನಿಮ್ಮನ್ನ ಸ್ವೀಕರಿಸೋದಕ್ಕೆ ರೆಡಿ ಇದ್ದೀನಿ ಅಂತ jeeva ರಚನಾನ ಕೇಳ್ತಾನೆ. ಅದಕ್ಕೆ rachana ಏನು ಹೇಳಬೇಕಂತ ಗೊತ್ತಾಗ್ದಲೇ ಗಾಬರಿಯಿಂದ ಜೀವನ ನೋಡ್ತಾ ಯೋಚನೆ ಮಾಡ್ತಾನೆ ಅಂತಿರ್ತಾಳೆ. rachana ಹೇಳ್ತಾನೆ, ನೀವು ನನ್ನ ಜೀವನದಲ್ಲಿ ಬಂದರೆ ಎಲ್ಲ ಚೆನ್ನಾಗಿರುತ್ತೆ, ನಾನು ನಿಮ್ಮನ್ನ ಸುಖವಾಗಿ ನೋಡ್ಕೋತೀನಿ ಅನ್ನೋ ನಂಬಿಕೆ ನನಗಿದೆ, ನೀವೇನಂತೀರ? ನಿಮ್ಗೆ ಒಪ್ಕೊಳ್ಳೋಕ್ಕೆ ಇಷ್ಟ ಇದ್ದರೆ ಇವತ್ತು ಇವತ್ತು ನಿಮ್ಮ ಉತ್ತರ ಹೇಳ್ಬೋದು, ಇಲ್ಲಾಂದರೆ ನಾಳೆ ಹೇಳ್ಬೋದು, ಇಲ್ಲ ನಾಳಿದ್ದು ಹೇಳ್ಬೋದು. ನಿಮ್ಗೆ ಬೇಕಾಗಿರೋಂಥ ಸಮಯ ನೀವು ತಗೊಳ್ಳಿ, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗಲೇ ನನಗೆ ನಿಮ್ಮ ಉತ್ತರ ಏನು ಅಂತ ಹೇಳಿ, ನಾನು ನಿಮ್ಗೆ ಇದರಲ್ಲಿ ಬಲವಂತ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆದರೆ ಒಂದು ಮಾತು ಹೇಳ್ತೀನಿ, ಯಾವತ್ತಿದ್ರೂ ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ನಂಬಿಕೆ ನಾನು ನಿಮಗೆ ಕೊಡ್ತೀನಿ. ಈ ಹೂವು ಹೇಗೆ ನನ್ನ ಕೈಲಿ ಜೋಪಾನವಾಗಿದೆ ಹಾಗೆ ನಾನು ನಿಮ್ಮ ನಿಮ್ಮ ನನ್ನ ಕೈಲಿ ನಿಮ್ಮನ್ನ ಇಟ್ಕೊಂಡು ಜೋಪಾನ ಮಾಡ್ತೀನಿ. ಈ ಹೂವನ್ನ ಹೆಂಗೆ ಜೋಪಾನ ಮಾಡ್ತೀನಿ ಆ ಹೂವು ಥರ ನಿಮ್ಮನ್ನ ಜೋಪಾನ ಮಾಡ್ತೀನಿ ಅಂತ jeeva ರಚನಂಗೆ ಹೇಳ್ತಾನೆ. rachana ಅದಕ್ಕೆ ನೀವು ಇಷ್ಟೊಂದು ಇವ್ರು ಇಷ್ಟೊಂದು ನನ್ನ ಪ್ರೀತಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ಆದರೆ ನಾನು ಒಳಗಿರೋಂಥ ತಪ್ಪು ಮಾಡಿರೋಂಥ ಮನಸ್ಸು ಏನೋ ಹೇಳಬೇಕಂತ ಯೋಚನೆ ಮಾಡ್ತಾ ಇರತ್ತೆ. ಅವಳು ಯೋಚನೆ ಮಾಡ್ತಾಳೆ, ಅವರಮ್ಮ ಇದಕ್ಕೆ ಯಾರು ಅವ್ರ ಶಾಪ ತಪ್ಪು ತಟ್ಟೆ ತಟ್ಟತ್ತೆ ಅಂತ ಹೇಳಿದ್ದನ್ನು ನೆನೆಸ್ಕೊತಿರ್ತಾಳೆ. rachana ಏನು ಹೇಳಬೇಕು ಅಂತ ಗೊತ್ತಾಗ್ದಲೇ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನಗ್ನಗ್ತಾ ಹೂವನ್ನು ತೊಗೊಳೋದಕ್ಕೆ ಒಪ್ಕೋತಾಳೆ. ಆ ಹೂವು ತೊಗೊಳೋದಕ್ಕೆ ಒಪ್ಕೊಂಡಾಗ ಜೀವಂಗೆ ಒಪ್ಕೆ ಗೊತ್ತಾಗುತ್ತೆ rachana ನನ್ನ ಪ್ರೀತಿನ ಒಪ್ಕೊಂಡಿದ್ದಾಳೆ ಅಂತ. ಅದಕ್ಕೆ rachana ಹೇಳ್ತಾಳೆ, ನೀವೇ ನನ್ನ ತಲೆಗೆ ಮುಡಿಸಿ ಅಂತ ಹಿಂತಿರುಗಿ ನಿಂತ್ಕೋತಾಳೆ. ಆಗ jeeva ತಂದಿರೋ ಮಲ್ಲಿಗೆ ಹೂವನ್ನು ಅವನೇ ಅವನ ಕೈಯಾರ ರಚನಂಗೆ ತಲೆಗೆ ಹೂವು ಮುಡಿಸ್ತಾನೆ. ಹೂವು ಮುಡಿಸ್ಬೇಕಾದ್ರೆ ಅವನ ಪ್ರೀತಿಯಿಂದ ನಗ್ತಾ rachana ಕಡೆ ನೋಡ್ತಾ ಇರ್ತಾನೆ. ಆಗ rachana ಮಾತು ಶುರು ಮಾಡ್ತಾಳೆ, ನೀವು ಇಷ್ಟೊಂದು ನನ್ನ ಪ್ರೀತಿಸ್ತಾ ಇದ್ದೀರಾ ಅಂತ ಅಂದರೆ ಒಪ್ಕೋತೀನಿ, ಅನ್ ಆದರೆ ಇಷ್ಟು ನೀವು ಮುಕ್ತವಾಗಿ ಹೇಳಬೇಕಾದ್ರೆ ನನಗೂ ಒಂದಷ್ಟು ವಿಷಯಗಳನ್ನ ಹೇಳಬೇಕಂತಿದೆ. ಏನಂತಂದರೆ, ಯಾಕೆ ಅಂತಂದರೆ ನಾನು ಕೃಷ್ಣಂಗೆ ಬರೀ ಅಮ್ಮ ಆಗಿರ್ಬೇಕಂತ ಅಲ್ಲ, ನಾನು ನಿಮ್ಮ ಹೆಂಡತಿಯಾಗಿ ಕೂಡ ಇರೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾಳೆ.
ಆದರೆ ಯಾವಾಗಲೂ ಅಮ್ಮ ಹೇಳೋಳು, ನಾನು ನನ್ನ ರಚನೆ rachana, ನನ್ನ ರಚನೆ rachana ಅಂತ. ಅಲ್ಲ, ಯಾವತ್ತೂ ನಾನು ಅಮ್ಮನ ರಚನೆಯಾಗಿರೋಂಥ rachana ಆಗಲೇ ಇಲ್ಲ. ಅವ್ರ ಪಾಲಿಗೆ ನಾನೊಂದು ದುಡಿಯೋ ಗೊಂಬೆ ಆಗಿದೆ, ದುಡಿಯೋ ವಸ್ತು ಆಗಿದೆ. ಬರೋ ದುಡ್ಡು ಅವ್ರು ತೊಗೊಂಬಂದು ಕೊಡ್ತಾಯಿದ್ದಾರೆ. ಅದೇ ನಿಜವಾಗ್ಲೂ ನಾನು rachana ರಚನೆ ಆಗಿದ್ದೇ ಕೃಷ್ಣನಿಂದ, ಜೀವನಿಂದ. ಇನ್ನು ಯಾವುದಕ್ಕೂ ಇನ್ನು ಯಾವುದೇ ಜನ್ಮದಲ್ಲೂ ಕೂಡ ನಾನು ಕೃಷ್ಣನಿಗೋಸ್ಕರನೇ ಇರ್ತೀನಿ ಹೊರತು, ಜೀವನಿಗೋಸ್ಕರ ಇರ್ತೀನಿ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ನನ್ನ ಇಡೀ ಜೀವನದ ಪುಟಗಳಲ್ಲಿ ಎಲ್ಲ ಪುಟದಲ್ಲಿ ಹೆಸರು ಬರೋದೇ Krishna ಮತ್ತು ಜೀವನ ಹೆಸರೇ ಬಿಟ್ಟರೆ ಬೇರೆ ಯಾರ ಹೆಸರು ಅಲ್ಲಿರೋದಿಲ್ಲ. ಆದರೆ ನಾನು ನಿಮಗೆ ಒಂದು ವಿಷಯನ ಹೇಳಲೇಬೇಕು. ಅದು ನನ್ನ ಜೀವನದಲ್ಲಿ ಆಗಿರೋಂಥ ಕಹಿ ಘಟನೆ ನಾನು ನಿಮ್ಮ ಹತ್ರ ಹೇಳಲೇಬೇಕು. ಅದನ್ನು ನಾನು ನಿಮಗೆ ಹೇಳಿದ ಮೇಲೆ ನಿಮ್ಮಿಷ್ಟ, ನೀವು ಅದನ್ನು ಒಪ್ಕೊಂಡು ನನ್ನ ಅದಾದಮೇಲೂ ನೀವು ನನ್ನ ಒಪ್ಕೊಂಡು ಮದುವೆ ಆಗ್ತೀರಿ ಅಂತಂದರೆ ನನಗೇನು ಸಮಸ್ಯೆ ಇಲ್ಲ, ನಾನು ನಿಮ್ಮನ್ನ ಮದುವೆ ಆಗೋದಕ್ಕೆ ತಯಾರಿದ್ದೀನಿ ಅಂತ rachana ಹೇಳ್ತಾಳೆ. ಆ ವಿಷಯ ಏನು ಅಂತ ಅಂತ ಹೇಳೋಕ್ಕೆ ಶುರು ಮಾಡ್ತಾಳೆ. ಅದೇ jeeva ಯೋಚನೆ ಮಾಡ್ತಾನೆ, ಇವ್ರು ಏನು ಹೇಳೋಕೆ ಹೊರಟಿದ್ದಾರೆ ಇವ್ ಅಂತ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ rachana ಆ ವಿಷಯ ಏನು ಅಂತಂದರೆ, ನಾನು ಮಾಧುರಿ ಅಂತ ಹೆಸರು ಎತ್ತು ಎತ್ತುತ್ತಿದ್ದಂಗೆ ಆ ಕಡೆಯಿಂದ vajreshwari rachana ಅಂತ ಕಿರ್ಚ್ಕೊಂಡು ಬರ್ತಾಳೆ. ಇವ್ರು ಯಾರ್ದಿದು ವಾಯ್ಸ್ ಅಂತ jeeva ಮತ್ತು rachana ಇಬ್ಬರು ತಿರುಗಿದ್ರೆ vajreshwari, ತೇಜ, ನಿಹಾರಿಕಾ ಮತ್ತು ಟೈಗರ್ ಒಂದು ಕಡೆ ಹುಡುಗರೆಲ್ಲ ಅಲ್ಲಿ ಬರ್ತಾ ಇರ್ತಾರೆ. vajreshwari ಯಾಕೆ ಇಲ್ಲಿ ಬಂದ್ಲು ಅಂತ rachana ಮತ್ತು jeeva ಇಬ್ಬರು ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಅವರಿಬ್ಬರನ್ನು ನೋಡಿ vajreshwari ಕೋಪದಿಂದ ನೋಡ್ತಿರ್ತಾಳೆ, ನೀವಿಬ್ಬರು ಇಲ್ಲಿದ್ದೀರಾ ಅಂತ. ಆದರೆ ಇಲ್ಲಿ bala ಮತ್ತು Krishna ಮಾತಾಡ್ತಿರ್ತಾರೆ. ಕೃಷ್ಣಂಗೆ bala ಹೇಳ್ತಾನೆ, ನಿಮ್ಮಪ್ಪ ಅಮ್ಮನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ, ಇನ್ನು ಮದುವೆ ಮಾಡೋದೊಂದೇ ಬಾಕಿ ಅಂತ bala ಹೇಳ್ತಾನೆ. ಅದಕ್ಕೆ Krishna ಹೇಳ್ತಾನೆ, ಇನ್ನು ತಡ ಮಾಡೋದು ಬೇಡ bala ಮಾಮ, ಇಲ್ಲೇ ಮಾಡೋಣ ಅಂತ ಹೇಳೋ ಅಷ್ಟರಲ್ಲಿ ಟೈಗರ್ ಬಂದು ಹಿಂದೆಯಿಂದ ಬಾಲನ ತಲೆಗೆ ಹೊಡಿತಾನೆ. bala ಅಲ್ಲಿಂದ ಕೆಳಗೆ ಬೀಳ್ತಾನೆ. ಅಲ್ಲಿಂದ ಕೃಷ್ಣನ ಮತ್ತು ಬಾಲನ ಕತ್ತಿನ ಪಟ್ಟಿ ಇಟ್ಕೊಂಡು ಕರ್ಕೊಂಬರ್ತಾನೆ ಟೈಗರ್. ಇಲ್ಲಿ ಜೀವಂಗೆ ಸಿಟ್ಟು ಬಂದು ಸುಮ್ ಸುಮ್ಮನೆ ಇಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಡಿ, ನಾನು ನಿಮ್ಮ ಜೊತೆ ಜಗಳಾಡೋಂಥ ಮೂಡಲ್ಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ vajreshwari ಹೇಳ್ತಾಳೆ, ನಾನೇನು ನಿನ್ನ ಜೊತೆ ಜಗಳ ಆಡೋದಕ್ಕೆ ಬಂದಿಲ್ಲ, ನಾನಿಲ್ಲಿ ಬಂದಿರೋದು ನನ್ನ ಮಗಳ ಜೊತೆ ಐದು ನಿಮಿಷ ಮಾತಾಡೋಕ್ಕಷ್ಟೇ. ನಾನಿಲ್ಲಿ ಬಂದು ನಿನ್ನ ಜೊತೆ ಸೀನ್ ಕ್ರಿಯೇಟ್ ಮಾಡ್ಕೊಳ್ಳೋಂಥ ಪೇಷನ್ಸ್ ಆಗಲಿ ಟೈಮ್ ಆಗಲಿ ನನಗಿಲ್ಲ, ಹಾಗೆ ನಿನ್ನ ಜೊತೇಲಿ ಬಂದು ಹೊಡೆದಾಡ್ಕೊಂಡು ಕೂತ್ಕೊಳ್ಳೋಂಥ ಟೈಮ್ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ jeeva ಹೇಳ್ತಾನೆ, ಅದೆಷ್ಟು ಜನ ಇದ್ದಾರೋ ಅಷ್ಟು ಜನ ಒಟ್ಟಿಗೆ ಕರೆಸ್ಬಿಡಿ, ಎಲ್ರನ್ನೂ ಒಟ್ಟಿಗೆ ನಾನು ಮುಗಿಸಿ ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ vajreshwari ನಗ್ತಾ ಹೇಳ್ತಾಳೆ, ಮತ್ತೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನಾನು ಇಲ್ಲಿ ಬಂದಿರೋದು ಜಗಳ ಆಡೋಕ್ಕಲ್ಲ, ನಾನು ನನ್ನ ಮಗಳ ಹತ್ರ ಮಾತಾಡಬೇಕು, ನಾನು ಮ ಮಾತಾಡೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಂದ ಬೇಬಿ ಅಂತ ಕಿರ್ಚ್ಕೊಂಡು Krishna ಬರ್ತಾಳೆ. ಯಾಕೆಂದರೆ ಟೈಗರ್ ಕೃಷ್ಣನ ಮತ್ತು ಬಾಲನ ಕರ್ಕೊಂಬಂದು vajreshwari ಕಾಲ ಹತ್ರ ಹಾಕ್ತಾನೆ ಬಾಲನ. ಬಾಲನ ತಲೆಗೆ ಶೂಟರ್ನ ಶೂಟ್ ಮಾಡೋಕ್ಕೆ ಗನ್ನ ಇಟ್ಟು, ನೀನೇನಾದ್ರು ಬರದೇ ಹೋದರೆ ಇವನ ಕತೆ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಅದನ್ನು ನೋಡಿ ರಚನೆಗೆ ಶಾಕ್ ಆಗುತ್ತೆ. ಅಮ್ಮ ಇಷ್ಟು ಕ್ರೂರಿಯಾಗಿ ಯಾಕೆ ನಡ್ಕೋತಾ ಇದ್ದಾರೆ ಅಂತ ಅಂದ್ಕೊಂಡು ಭಯದಿಂದ ನೋಡ್ತಿರ್ತಾಳೆ. ಆಗ vajreshwari ಹೇಳ್ತಾಳೆ, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ, ನಾನು ನಿನ್ನ ಜೊತೆ ಐದು ನಿಮಿಷ ಮಾತಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ rachana, ಆಯಿತು ನೀನು ಅವ್ರಿಗೇನು ಮಾಡಬೇಡ, ನಾನು ಬರ್ತೀನಿ ಅಂತ rachana ಹೇಳ್ತಾಳೆ. ಅದಕ್ಕೆ jeeva ಹೇಳ್ತಾನೆ, ಬೇಡ rachana ಹೋಗಬೇಡಿ, ನಿಮ್ಮಮ್ಮ ಇನ್ನೇನೋ ಟ್ಯಾಕಲ್ ಮಾಡೋದಕ್ಕೆ ಹೊರಟಿದ್ದಾರೆ, ಹೋಗಿ ಹೋಗಬೇಡಿ ಅಂತ ಹೇಳಿದ್ರು ಅವಳು ಕೇಳ್ದಲೆ, ಇಲ್ಲ jeeva ನಾನು ಹೋಗಿ ಮಾತಾಡ್ಕೊಂಬರ್ತೀನಿ ಅಂತ ಅಲ್ಲಿಂದ vajreshwari ಮತ್ತು rachana ಮಾತಾಡೋಕ್ಕೆ ಅಂತ ಐದು ನಿಮಿಷ ಸಪ್ರೇಟಾಗಿ ಹೋಗ್ತಾರೆ. ಇಲ್ಲಿ rachana ನ ಎಳೆದು ಸೈಡಕ್ಕೆ ಬಿಸಾಕಿ ಕಪಾಳಕ್ಕೆ ಹೊಡಿತಾಳೆ vajreshwari. ಕಪಾಳಕ್ಕೆ ಹೊಡೆದು ನೋಡಿ, ಅಮ್ಮ ನೀನೇನು ಮಾಡ್ತಿದ್ಯಾ, ನನ್ನ ಕಪಾಳಕ್ಕೆ ಯಾಕೆ ಹೊಡಿತಾ ಇದೀಯಾ ಅಂತ rachana ವಜ್ರೇಶ್ವರಿನ ಕೇಳ್ತಾಳೆ. vajreshwari ಹೇಳ್ತಾಳೆ, ನಿನಗೆ ಮದುವೆ ಆಗಬೇಕು ಅಂತ ಅಷ್ಟೊಂದು ಆಸೆ ಆಗಿದ್ದಿದ್ರೆ ನನಗೆ ಹೇಳಬೇಕಿತ್ತು. ಸೂರ್ಯನ, ಇಂದ್ರನ, ಚಂದ್ರನ ಅಂಥವ್ರು ಇರೋನ ತೊಗೊಂಬಂದು ನಿಲ್ಲಿಸಿ ನಿನಗೆ ಅವ್ರ ಜೊತೆ ನಾನು ನಾನು ಮದುವೆ ಮಾಡ್ತಾಯಿದ್ದೆ. ನನ್ನ ಮಾತನ್ನ ಮೀರಿ ಮದುವೆ ಆಗಿದ್ದೀನಿ ಅಂತ ಹೋಗಿ ಅವ್ನ ಅವನ ಜೊತೆ ಹೆಂಡತಿ ಆಗಿದೆಯಲ್ಲ, ಇದು ಎಷ್ಟು ಸರಿ ಅಂತ ಕೇಳ್ತಾಳೆ. ಅದಕ್ಕೆ rachana ಹೇಳ್ತಾಳೆ rachana ಹೇಳ್ತಾಳೆ ನೀನು ತಪ್ಪು ತಿಳ್ಕೊಂಡಿದ್ಯಾ, ನೀನು ಏನೇನೋ ಅಂದ್ಕೊಂಡು ಏನೇನೋ ಹೇಳ್ಬೇಡ ಅಂತ ಹೇಳ್ತಾಳೆ. ಓ ಹೌದಾ, ಇಷ್ಟು ನೀನು ರ ಮದುವೆ ಆಗಿರೋದಾ ಇಲ್ಲ ಮದುವೆ ಆಗಿದ್ದೀನಿ ಅಂತ ನಾಟಕ ಮಾಡ್ತಿರೋದಾ, ತಾಳಿ ಅವ್ನು ಕಟ್ಟಿರೋದಾ ಇಲ್ಲ ತಾಳಿ ನೀನೇ ಹಾಕ್ಕೊಂಡು ಕಟ್ಕೊಂಡಿರೋ ಥರನಾ ಅಂತ ಹೇಳ್ತಾಳೆ. ಏನು ಹೇಳ್ತಿದ್ಯಾ ಅಮ್ಮ ನೀನು ಅಂತ ಕೇಳಿದಾಗ, ನನಗೆಲ್ಲ ವಿಷಯ ಗೊತ್ತಾಗಿದೆ, ನೀನು ನಮ್ಮ ಮದುವೆ ಆಗಿಲ್ಲ, ಸುಳ್ಳು ಮದುವೆ ಆಗಿದೆಯಾ ಅನ್ನೋದು ಗೊತ್ತು, ನಿನಗೆ ನೀನೇ ತಾಳಿ ಹಾಕ್ಕೊಂಡಿರೋ ವೀಡಿಯೋ ನನ್ನ ಹತ್ರ ಇದೆ, ನೋಡಿ ಈ ವಿಡಿಯೋನ ಅಂತ ಹೇಳಿ vajreshwari rachana ಗೆ ವೀಡಿಯೋನ ತೋರಿಸ್ತಾಳೆ. ಅವತ್ತು rachana ಮದುವೆ ಆಗ್ಬೇಕಾದ್ರೆ ಅವಳೇ ತಾಳಿ ಹಾಕ್ಕೊಂಡಿರೋ ವೀಡಿಯೋನ rachana vajreshwari ಫೋನಲ್ಲಿರೋದನ್ನು ನೋಡ್ತಾಳೆ. ಇದನ್ನು ನೋಡಿ rachana ಗೆ ಶಾಕ್ ಆಗುತ್ತೆ. ಅಮ್ಮ ನಿನ್ಗೆ ಹೆಂಗೆ ಈ ವಿಡಿಯೋ ಸಿಕ್ತು ಅಂತ ಕೇಳ್ತಾಳೆ. ಇಲ್ಲಿ jeeva ಹೇಳ್ತಾನೆ, ನಾನು ಸಂಬಂಧಕ್ಕೆ ಬೆಲೆ ಕೊಟ್ಟು ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ತೇಜ ಹೇಳ್ತಾನೆ, ಸಂಬಂಧನ, ಯಾವ ಸಂಬಂಧ jeeva, ಯಾವ ಸಂಬಂಧದ ಬಗ್ಗೆ ಮಾತಾಡ್ತಿದ್ಯಾ ಅಂತ ತೇಜ ಕೇಳ್ತಾನೆ. ಅದಕ್ಕೆ ನಿಹಾರಿಕ ಹೇಳ್ತಾಳೆ, jeeva ತುಂಬ ತಲೆ ಕೆಡಿಸ್ಕೋಬೇಡ. ಅದಕ್ಕೆ jeeva ಹೇಳ್ತಾನೆ, ನೀ ನಿಹಾರಿಕನ ಮಾತನ್ನ ಕೇಳಿ ನೀವು ಸುಮ್ಮನೆ ದಾರಿ ತಪ್ತಾ ಇದ್ದೀರಾ, ಇವಳ ಮಾತನ್ನ ಏನೋ ನಂಬೇಡಿ ಅಂತ jeeva ಹೇಳ್ತಾನೆ. ಅದಕ್ಕೆ ನಿಹಾರಿಕ ಹೇಳ್ತಾಳೆ, jeeva ಕೂಲ್ ಡೌನ್, ನೀನು ಅವತ್ತು ನನ್ನ ಸ್ವಿಮ್ಮಿಂಗ್ ಪೂಲಿಗೆ ನನ್ನ ನನ್ನ ಬಿಸಾಕಿದಾಗ ಫೋನ್ ಕೊಳ್ಳ ಸ್ವಿಮ್ಮಿಂಗ್ ಪೂಲ್ ನೀರೊಳಗಡೆ ಬಿತ್ತು, ಆದರೆ ಆ ಫೋನ್ನ ನಾನು ಸ್ವಿಮ್ಮಿಂಗ್ ಪೂಲಿಂದ ತೊಗೊಂಡು ರಿಟ್ರೀವ್ ಮಾಡೋಕ್ಕೆ ಕೊಟ್ಟಿದ್ದೆ, ಅದು ರಿಟ್ರೀವ್ ಆಗಿದೆ, ಇವಾಗ ಅದ್ರ ವೀಡಿಯೋ ನನ್ನ ಹತ್ರ ಇದೆ, ಈ ಫೋನಲ್ಲಿ ಎಲ್ಲ ಆ ಫೋನ್ ಆ ಫೋನ್ ಈ ಫೋನಲ್ಲಿ ನನ್ನ ಹತ್ರ ಎಲ್ಲ ವೀಡಿಯೋನೂ ರೆಕಾರ್ಡ್ ಆಗಿದೆ, ನೀನು ಸುಳ್ಳು ಮದುವೆ ಆಗಿರೋದು, rachana ಅವಳಾಗವಳೆ ತಾಳಿ ಹಾಕ್ಕೊಂಡಿರೋದು ಎಲ್ಲ ರೆಕಾರ್ಡ್ ಆಗಿದೆ ಅಂತ ಹೇಳ್ತಾಳೆ. jeeva ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಗಾಬರಿಯಿಂದ ನಿಂತಿರ್ತಾನೆ. ಮುಂದೇನಾಗುತ್ತೆ ನೋಡೋಣ.